ಈಗ ಎಷ್ಟು?
ಕಾಶಿ ಕ್ಷೇತ್ರದ ಪಂಚಕ್ರೋಶಿ ಅಂತರ್ಗತವಾದ ಕಪಿಲಾಧಾರ ಕ್ಷೇತ್ರದಲ್ಲಿದ್ದೇವೆ. ಕಾಶಿಯಲ್ಲಿಯ ಪಂಚಕ್ರೋಶಿ ಯಾತ್ರೆಯು ಅತ್ಯಂತ ಮಹತ್ವಪೂರ್ಣವಾದುದು. ಕೆಳದಿಯ ಶಿವಪ್ಪನಾಯಕ ಮಹಾರಾಜರು ಪಂಚಕ್ರೋಶಿ ಯಾತ್ರೆಯಲ್ಲಿ ಯಾತ್ರೆ ಮಾಡ್ತಕ್ಕಂಥ ಜನರಿಗೆ ನಿವಾಸ, ಸ್ನಾನದ ವ್ಯವಸ್ಥೆಗಾಗಿ ಇಲ್ಲೊಂದು ಸರೋವರವನ್ನ ನಿರ್ಮಾಣ ಮಾಡಿದ್ದಾರೆ. ಈ ಸರೋವರದಲ್ಲಿ ಸ್ನಾನ ಮಾಡಿ ಇಲ್ಲಿ ವಸತಿಯನ್ನು ಮಾಡಿಕೊಂಡು ಯಾತ್ರಿಗಳು ಪಂಚಕ್ರೋಶಿ ಯಾತ್ರೆಯನ್ನು ಮಾಡ್ತಾ ಇದ್ರು. ಈ ಸರೋವರವನ್ನು ನಿರ್ಮಾಣ ಮಾಡಿದ ಸಾಂಕೇತಿಕವಾಗಿ ಕೆಳದಿ ಶಿವಪ್ಪ ನಾಯಕರು ಇಲ್ಲೊಂದು ಶಾಸನವನ್ನ ಬರೆಸಿದ್ದಾರೆ. ಈ ಶಾಸನದಲ್ಲಿ ಮೊದಲು ಉರ್ದು ಭಾಷೆಯಲ್ಲಿ, ಆಮೇಲೆ ಕನ್ನಡದಲ್ಲಿ, ಆಮೇಲೆ ಹಿಂದಿ ಭಾಷೆಯಲ್ಲಿ, ಹೀಗೆ ಮೂರು ಭಾಷೆಯಲ್ಲಿ ಬರೆದಿರ್ತಕ್ಕಂಥ ಒಂದು ಪ್ರಾಚೀನವಾದ ಶಿಲಾಶಾಸನ ಇದು. ಇಲ್ಲಿಯ ಜನರ ಅನವಧಾನದಿಂದ ಈ ವಿಶಾಲವಾದ ಶಿಲೆಯನ್ನ ಜನರು ಸರೋವರದಲ್ಲಿ ದಾಟುಗಲ್ಲನ್ನಾಗಿ ಮಾಡಿಕೊಂಡಿದ್ದರು. ಈ ವಿಷಯವು ಸನ್ನಿಧಿ ಗಮನಕ್ಕೆ ಬಂದಾಗ ನಮ್ಮ ಪೀಠದ ವ್ಯವಸ್ಥಾಪಕರಾದ ಶಿವಾನಂದ್ ಹಿರೇಮಠ ಹಾಗೂ ನ್ಯಾಯವಾದಿಗಳಾದ ಉದಯಭಾನ್ ಸಿಂಗ್ ಅವರನ್ನ ಮತ್ತು ಮಠದ ಇಂಜಿನಿಯರ್ ಆದ ನಮ್ಮ ಶಿಂಡೆಯವರನ್ನ ಕಳಿಸಿಕೊಟ್ಟು ಇಲ್ಲಿ ಜನರ ಸಹಯೋಗದೊಂದಿಗೆ ಆ ದಾನಶಿಲೆಯನ್ನು ಅಲ್ಲಿಂದ ಎತ್ತಿ ತಂದು ಇಂದು ಈ ಸ್ಥಾನದಲ್ಲಿ ಸುರಕ್ಷಿತವಾಗಿ ಸ್ಥಾಪನೆ ಮಾಡಲಾಗಿದೆ. ಕೆಳದಿ ಅರಸರ ಈ ಶಾಸನವು ಶಾಶ್ವತವಾಗಿ ಸುರಕ್ಷಿತವಾಗಿದೆ. ಆದ್ದರಿಂದ ಕೆಳದಿ ರಾಜ ವಂಶಸ್ಥರಾಗಲಿ, ಕರ್ನಾಟಕದ ಜನತೆಯಾಗಲಿ ಯಾವುದೇ ಆತಂಕಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನ ನಾವು ಹೇಳ ಬಯಸ್ತಾ ಇದ್ದೇವೆ. ನಾವು ಕಾಶಿ ಜಗದ್ಗುರುಗಳವರು ನಾಳೆ ಒಂದನೇ ತಾರೀಕು ನಡೀತಕ್ಕಂತಹ ಮತದಾನದ ನಿಮಿತ್ತವಾಗಿ ಕಾಶಿಗೆ ದಯಮಾಡಿಸಿದ್ದೇವೆ. ಇವತ್ತು ಕಪಿಲಧಾರ ಕ್ಷೇತ್ರಕ್ಕೆ ಸಂದರ್ಶನವನ್ನು ಕೊಟ್ಟು ಈ ದಾನಶಿಲೆಯನ್ನು ಯೋಗ್ಯವಾದ ಸ್ಥಾನದಲ್ಲಿ ಪುನಃ ಪ್ರತಿಷ್ಠಾಪನೆ ಮಾಡಲಾಗಿದೆ. ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ನೋಡಿ ಸಮಾಧಾನ ಪಟ್ಟುಕೊಳ್ಳಬೇಕನ್ನುವಂಥ ಒಂದು ಸಂದೇಶವನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ. ಎಲ್ಲರಿಗೂ ಮಂಗಲವಾಗಲಿ. ಈ ಸ್ಥಾನಿಕ ಜನರು ಸಹಕಾರ ಕೊಟ್ಟದ್ದಕ್ಕಾಗಿ ಅವರೆಲ್ಲರಿಗೂ ಶುಭಾಶೀರ್ವಾದವನ್ನು ಕೊಡ್ತಾ ಇದ್ದೇವೆ. ಈ ಸಮಾರಂಭದಲ್ಲಿ ನಮ್ಮ ಗುರುಕುಲದ ಬಿಸನಳ್ಳಿ ಪಾಠಶಾಲೆಯ ವಿದ್ಯಾರ್ಥಿಗಳು ಸಹ ಈ ಕಾರ್ಯಕ್ರಮ ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಅನಂತ ಮಂಗಲಾಶೀರ್ವಾದಗಳು. ಕಾಶಿಯ ಯಾತ್ರೆಗೆ ಬಂದಂತಹ ಕರ್ನಾಟಕದ ಜನತೆ ಪಂಚಕ್ರೋಶಿ ಯಾತ್ರೆಯಲ್ಲಿ ಬಂದು ಈ ಕಪಿಲಾಧಾರ ಸರೋವರದಲ್ಲಿ ಸ್ನಾನ ಮಾಡಿ ರಾಜರು ಮಾಡಿರ್ತಕ್ಕಂಥ ಸೇವೆಯನ್ನ ಸದಾ ಸ್ಮರಿಸಬೇಕನ್ನುವಂಥ ಮಾತನ್ನು ಕೂಡ ಇಲ್ಲಿ ತಿಳಿಸ್ತಾ ಇದ್ದೇವೆ. ಸರ್ವರಿಗೂ ಮಂಗಲವಾಗಲಿ. ಓಂ ಶಾಂತಿ ಶಾಂತಿ ಶಾಂತಿ.